Welcome back ಆ ನೀವು ವಿಡಿಯೋಗ. ಸೊ ವಿಡಿಯೋದಲ್ಲಿ ನಿಮ್ಗೆ ಸ್ವಾಗತ. ಓಕೆ, ಈ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ ರಾಕಿಂಗ್ ಸ್ಟಾರ್ yash ಅವರ ಮೀಮ್ಸ್ಗೆ ರಿಯಾಕ್ಟ್ ಮಾಡ್ತಾ ಇದೀವಿ. ಅವು ಯಾವ ಥರ ಕಾಮಿಡಿ ಮೀಮ್ಸ್ ಅಲ್ಲ. ಸೊ ಓಕೆ, ಯಾವ ಥರ ಮೀಮ್ಸ್ ಇವೆ ನೋಡೋಣ, ಸ್ಟಾರ್ಟ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ, ನೋಡೋಣ ಯಾವ ಥರ ಮೀಮ್ಸ್ ಇದೆ ಅಂತ.
ಪ್ರೀತಿ ಇದ್ದವ್ರಿಗೆ ಅಸೂಯೆ ಜಾಸ್ತಿ ಅಂತೆ.
So best dialogues memes dialogues ಬಗ್ಗೆ.
trigger ಮೇಲೆ ಬೆರಳಿಟ್ಟವರೆಲ್ಲ ಶೂಟರ್ ಆಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟವರೆಲ್ಲ ಗಂಡ್ಸಾಗಲ್ಲ. ನನ್ ಯೋಗ್ಯತೆ ಏನು ಅಂತ ನನ್ನನ್ ಪ್ರೀತಿಸೋರ್ಗ್ ಬಿಟ್ಟು ಬೇರೆಯವ್ರಿಗೆ ಅರ್ಥ ಆಗಲ್ಲ. ಪ್ರೀತಿ ಇದ್ದವ್ರಿಗೆ
ಸೊ ಡೈಲಾಗ್ಗಳು ಯಾವಿದೆ, ಯಾವ ಊರು K G F two and K G F L ಮೂವಿಯಲ್ಲಿ ಯಾವ ಡೈಲಾಗ್ ಇದೆ, ಆ ಡೈಲಾಗನ್ನು ಬಂದು ನೋಡ್ತಾ ಇದ್ದೀನಿ. ಸೊ ನೋಡೋಣ ಯಾವ ಥರ ಡೈಲಾಗ್ ಇದೆ.
I said you know madam, ಅನ್ಯಾಯದ ಪ್ರಪಂಚ. ನಿಮಗ್ ಒಳ್ಳೇದ್ ಮಾಡೋದಕ್ಕೂ ಬಿಡಲ್ಲ, ನನ್ನನ್ ಒಳ್ಳೆಯವನಾಗೋದಕ್ಕೂ ಬಿಡಲ್ಲ.
Favourite dialogue.
ನನ್ನಂತವ್ ನೋಡ್ತಾ ಇದ್ರೆ ಗನ್ ತಗೊಂಡ್ ಹಂಗೆ ಹಣೆ ಒಳಗ್ ಬುಲೆಟ್ ಇಳಿಸ್ಬೇಕನ್ಸುತ್ತಲ್ಲ, ಅದ್ರ ಆಗಲ್ಲ. ಯಾಕೆ ಹೇಳಿ? ರೂಲ್ಸ್, ರೆಗ್ಯುಲೇಷನ್ಸ್, ಎಲೆಕ್ಷನ್ಸ್, ಜನ, ಡೆಮೋಗ್ರಫಿ. ಡೆಮೋಗ್ರಫಿನೇ ದೊಡ್ಡ ಸುಳ್ಳು ಮೇಡಮ್. ಯಾರಿಗ್ ಬೇಕು ಮೇಡಮ್ ಡೆಮೋಗ್ರಫಿ? ಜನಗಳಿಗೆ ಬೇಕಾಗಿರೋದು ಖಾನ ಪೀನ ಮಕಾನ್. ಏನ್ ಸರ್? ಹೌದು ಸರ್. ಸಾರಾ ಪ್ಯಾಕೆಟ್ ತಗೊಂಡು ದೇಶ ಮಾರ್ಬಿಡ್ತಾರೆ ಮೇಡಮ್. ನಿಮಗೆ of the people, for the people, by the people. ನನಗೇನಿದ್ರು by the people. I
Next one,
To talk to you about K G F, man.
Maybe later, Raghavan.
Madam, I want to talk to you about Rocky.
Rocky Bhai,
I have bigger national issues to deal with, Raghavan. ऐसे छोटे छोटे गुंडों के लिए मेरे पास टाइम नहीं है।
He is the biggest criminal. He is the biggest businessman. This is the biggest national issue. And only you can handle it. Madam, आपको देखने के लिए कोई आया है।
Not now, Arijit. No more appointments for today.
Rocky Bhai,
Madam, it's Rocky.
Rocky. Okay, next one ನೋಡೋಣ. ನಾವು ಭಾಳ ಮೀಮ್ಸ್ ರಿಯಾಕ್ಟ್ ಮಾಡ್ತಾ ಈ ಸರಿ ವಿಡಿಯೋದಲ್ಲಿ. ಓ, ಇದು ಪ್ರಾಮಿಸ್ ಮಾಡಿದ್ದು ಅನ್ಸುತ್ತೆ ಇದು. ಹಿಂದಿಯಲ್ಲೂ ಡೈಲಾಗ್ ಇವೆ, ಹಿಂದಿಯಲ್ಲೂ ಡೈಲಾಗ್ ನೋಡೋಣ.
Yes, ma'am. That is Rocky's K G F.
K G F. ಏ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ಇದು ಇದು ಭಾಯಿ ಏನು ಹೇಳಿ ನೋಡಿ, ಅಲ್ಲು ಅರ್ಜುನ್.
ಕಾಪಿರೈಟ್ ಕ್ಲೇಮ್ ಬರ್ಬೋದು ವಿಡಿಯೋದು. Maharashtra. Okay, last one. This is last one.
ಕ್ಲಾಸಲ್ಲಿ ಮೇಸ್ಟ್ರಿಲ್ಲ ಅಂದ್ರೆ ಮಕ್ಳು ಬೆಂಚ್ ಮೇಲೆಲ್ಲ ಕುಣಿದಾಡ್ಬಿಡ್ತಾರೆ. ಹಂಗಾಗಿದೆ ನಿಮ್ ಡೆಲ್ಲಿ.
ಖತಮ್ ಆಗಿದೆ ಅನಿಸುತ್ತೆ.
Wake up to reality. Nothing ever goes as planned in this accursed world.
痛みを感じろ。痛みを考えろ。痛みを受け取れ。痛みを知らぬ者に本当の平和はわからん。神羅天征。
ಹೋಯ್, ಖತಮ್ ಆಗಿದೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇತ್ತು. ಯಾರು ಹೊಸ ಬಂದಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಯಾವ ಡೈಲಾಗ್ ನಿಮಗೆ ಇಷ್ಟ ಆಗಿದೋ ಪಾಯಿಂಟ್ ಮೇಲೆ ಕಮೆಂಟ್ ಮಾಡಿ. Thank you for watching and next video. So do fasting off ಇನ್ನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching.